ಗ್ರಾಮ ಪಂಚಾಯತ್ ಸವದತ್ತಿ, ನಮ್ಮದು ವಾರ್ಡ್ ನಂಬರ್ ಮೂರ. ನನ್ನ ಹೆಸರು ಸುರೇಂದ್ರ ಸಿದ್ದಪ್ಪ ಕರಿಗಾರ. ಇಪ್ಪತ್ತು ವರ್ಷ ಐತಿ ನಮ್ಗೆ ಚಾವೇದ್ ನೀರು ಬರಂಗಿಲ್ಲ. ಆದ್ರೂ ಸಹಿತ ನಮ್ಗೆ ಪಾಳೆ ತುಂಬಾಕ ಬಂದ್ರೆ ಒಂಬತ್ತು ನೂರ ಮೂವತ್ತು ರೂಪಾಯಿ ನಮ್ದು ಪಾಳೆ ತೊಗೊಂಡವರು. ಪಾಳೆ ಪಾವತಿ ಸಹಿತ ಐತಿ ಇಲ್ಲಿ ನೋಡು. ಒಂಬತ್ತು ನೂರ ಮೂವತ್ತು ರೂಪಾಯಿ. ಎಷ್ಟೋ ಸಲ ರಗಡ ಸಲ ಹೇಳಿದ್ರು ಬಂದು, ನಮಗೆ ಚಾವ್ಯಕ್ಕೆ ನೀರು ಬರಂಗಿಲ್ಲ, ಚಾವ್ಯಕ್ಕೆ ನೀರು ಬರಂಗಿಲ್ಲ ಅಂದ್ರೂ ಮಾಡ್ತೀರಂತರು. ಎಂದೂ ಚಾವ್ಯಕ್ಕೆ ನೀರು ಬರಂಗಿಲ್ಲ, ಬಂದು ನೋಡಂಗಿಲ್ಲ. ಮತ್ತು ಆದ್ರೂ ನಾವು ಪಂಚಾಯತ್ ನೀರು ಪಾಳೆ ತಗೊಳ್ತಾರು. ಇದಕ್ಕೆ ಗ್ರಾಮಸ್ಥರು ಎಚ್ಚರಾಗಬೇಕು. ಯಾಕಂದ್ರೆ ಇಲ್ಲಿ ತನಕ ಊರಾಗ ಏನು ಮಾಡಿದಾರು, ಎಲ್ಲಿ ಕೆಲಸ ಮಾಡಿದಾರು, ಅಲ್ಲಿ ಬರೇ ಬೋರ್ಡ್ ಹಾಕಿ ಬಿಲ್ ತೆಗಿಯೋದ, ಪಂಚಾಯತ್ಯಾಗ ಬಿಲ್ಲ ಈ ಟೈಪ್ ಮಾಡೋದ ಮಾಡಕ್ತಾರು. ವಿಚಾರ ಮಾಡ್ರಿ ಎಲ್ಲರೂ. ಜಿಲ್ಲಾಧಿಕಾರಿಯವರು ಸ್ವಲ್ಪ ಈ ಕಡೆ ಲಕ್ಷ್ಯ ಕೊಡ್ಬೇಕು ಅದಕ್ಕೆ. ಗ್ರಾಮ ಪಂಚಾಯತ್ ಸವದತ್ತಿ, ನಮ್ಮದು ವಾರ್ಡ್ ನಂಬರ್ ಮೂರ. ನನ್ನ ಹೆಸರು ಸುರೇಂದ್ರ ಸಿದ್ದಪ್ಪ ಕರಿಗಾರ. ಇಪ್ಪತ್ತು ವರ್ಷ ಐತಿ ನಮ್ಗೆ ಚಾವೇದ್ ನೀರು ಬರಂಗಿಲ್ಲ. ಆದ್ರೂ ಸಹಿತ ನಮ್ಗೆ ಪಾಳೆ ತುಂಬಾಕ ಬಂದ್ರೆ ಒಂಬತ್ತು ನೂರ ಮೂವತ್ತು ರೂಪಾಯಿ ನಮ್ದು ಪಾಳೆ ತೊಗೊಂಡವರು. ಪಾಳೆ ಪಾವತಿ ಸಹಿತ ಐತಿ ಇಲ್ಲಿ ನೋಡು. ಒಂಬತ್ತು ನೂರ ಮೂವತ್ತು ರೂಪಾಯಿ. ಎಷ್ಟೋ ಸಲ ರಗಡ ಸಲ ಹೇಳಿದ್ರು ಬಂದು, ನಮಗೆ ಚಾವ್ಯಕ್ಕೆ ನೀರು ಬರಂಗಿಲ್ಲ, ಚಾವ್ಯಕ್ಕೆ ನೀರು ಬರಂಗಿಲ್ಲ ಅಂದ್ರೂ ಮಾಡ್ತೀರಂತರು. ಎಂದೂ ಚಾವ್ಯಕ್ಕೆ ನೀರು ಬರಂಗಿಲ್ಲ, ಬಂದು ನೋಡಂಗಿಲ್ಲ. ಮತ್ತು ಆದ್ರೂ ನಾವು ಪಂಚಾಯತ್ ನೀರು ಪಾಳೆ ತಗೊಳ್ತಾರು. ಇದಕ್ಕೆ ಗ್ರಾಮಸ್ಥರು ಎಚ್ಚರಾಗಬೇಕು. ಯಾಕಂದ್ರೆ ಇಲ್ಲಿ ತನಕ ಊರಾಗ ಏನು ಮಾಡಿದಾರು, ಎಲ್ಲಿ ಕೆಲಸ ಮಾಡಿದಾರು, ಅಲ್ಲಿ ಬರೇ ಬೋರ್ಡ್ ಹಾಕಿ ಬಿಲ್ ತೆಗಿಯೋದ, ಪಂಚಾಯತ್ಯಾಗ ಬಿಲ್ಲ ಈ ಟೈಪ್ ಮಾಡೋದ ಮಾಡಕ್ತಾರು. ವಿಚಾರ ಮಾಡ್ರಿ ಎಲ್ಲರೂ. ಜಿಲ್ಲಾಧಿಕಾರಿಯವರು ಸ್ವಲ್ಪ ಈ ಕಡೆ ಲಕ್ಷ್ಯ ಕೊಡ್ಬೇಕು ಅದಕ್ಕೆ.